ಲೋಕಸಭಾ ಸಾರ್ವತ್ರಿಕ ಚುನಾವಣೆ 2024 ಇದರ ಪ್ರಯುಕ್ತ ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಅರ್ಜುನಗಿ ಗ್ರಾಮದ ಹತ್ತಿರ ರಚಿಸಲಾದ ಚುನಾವಣಾ ಚೆಕ್ಪೋಸ್ಟ್ನಲ್ಲಿ ಭಾರೀ ಬಿಗಿ ಬಂದೋಬಸ್ತ್ನಿಂದ ಈ ಮಾರ್ಗವಾಗಿ ಸಂಚರಿಸುವ ಪ್ರತಿಯೊಂದು ವಾಹನಗಳನ್ನು ತಪಾಸಣೆ ಮಾಡಲಾಗುತ್ತಿದೆ. ನಮ್ಮ RD news ಜೊತೆ ಮಾತನಾಡಿದ ಅಲ್ಲಿನ ಸಿಬ್ಬಂದಿ ಹನುಮಂತ್ ಪೂಜಾರ್ ಅವರು, ನಮ್ಮ ಚೆಕ್ಪೋಸ್ಟ್ನಲ್ಲಿ ವಾಹನ ತಪಾಸಣೆಗಾಗಿ ಮೂರು ತಂಡಗಳನ್ನು ನಿಯೋಜಿಸಿದ್ದು, ಟೈಮ್ ಪ್ರಕಾರ ಆಯಾ ತಂಡಗಳು ತಮ್ಮ ಕರ್ತವ್ಯವನ್ನ ಚಾಚು ತಪ್ಪದೆ ನಿರ್ವಹಿಸುತ್ತಿವೆ. ಅಲ್ಲದೆ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆಯಿಂದ ನಮಗೆ ಕುಡಿಯುವ ಶುದ್ಧ ನೀರು ಸೇರಿದಂತೆ ಎಲ್ಲ ರೀತಿ ವ್ಯವಸ್ಥೆ ಮಾಡಲಾಗಿದ್ದು, ನಮ್ಮ ಚೆಕ್ಪೋಸ್ಟ್ನಲ್ಲಿ ಇಲ್ಲಿಯವರೆಗೂ ಯಾವುದೇ ತರಹದ ಪ್ರಕರಣ ದಾಖಲಾಗಿರುವುದಿಲ್ಲ ಎಂದು ಹೇಳಿದರು. ಸಿಬ್ಬಂದಿಗಳಾದ LB Dandaragi, MJ Honkere ಉಪಸ್ಥಿತರಿದ್ದರು. ವರದಿಗಾರ ಸುರೇಶ್ ಜಾಮಗೌಡರ್, RD news, Babaleshwar.
ಈ ಚೆಕ್ ಪೋಸ್ಟ್ನಲ್ಲಿ ಬೆಳಗ್ಗೆ 7ರಿಂದ ಮಧ್ಯಾಹ್ನ 2ರವರೆಗೆ, ಮಧ್ಯಾಹ್ನ 2ರಿಂದ ರಾತ್ರಿ 9ರವರೆಗೆ, 9ರಿಂದ ಮುಂಜಾನೆ 7ರವರೆಗೆ ವ್ಯವಸ್ಥಿತವಾಗಿ ಮೂರು ತಂಡಗಳನ್ನು ಒಳಗೊಂಡು ಪೊಲೀಸ್ ಸಿಬ್ಬಂದಿಯೊಂದಿಗೆ ನಾವು ಇಲ್ಲಿ ಟೀಮ್ ಮಾಡಿಕೊಂಡು ಅಚ್ಚುಕಟ್ಟತನದಿಂದ ಎಲ್ಲ ವಾಹನಗಳನ್ನು ಪರಿಶೀಲಿಸಿ, ಜಿಲ್ಲೆಯ ಒಳಗಡೆಗೆ ಬರ್ತಕ್ಕಂಥ ವಾಹನಗಳನ್ನು ಎಲ್ಲ ಮೂಲಕ ನಮ್ಮ ಕಾರ್ಯದಲ್ಲಿ ನಾವು ತೊಡಗಿಕೊಂಡಿದ್ದೇವೆ. ನಮಗೆ ಜಿಲ್ಲಾಡಳಿತದ ವತಿಯಿಂದ ವ್ಯವಸ್ಥಿತವಾಗಿರ್ತಕ್ಕಂಥ ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ನೆರಳಿನ ವ್ಯವಸ್ಥೆ ಮತ್ತು ಗ್ರಾಮ ಪಂಚಾಯತಿ ಅರ್ಜುನಗಿ ವತಿಯಿಂದ ಎಲ್ಲ ನಮಗೆ ಸೌಲಭ್ಯಗಳನ್ನು ದೊರಕಿಸಿಕೊಟ್ಟಿದ್ದಾರೆ.
ಸರ್, ಇಲ್ಲಿವರೆಗೆ ಪ್ರಕರಣ ಯಾವ ದಾಖಲಾದ?
ಸರ್, ಈಗ ಇಲ್ಲಿಯವರೆಗೆ ಯಾವುದೇ ಪ್ರಕರಣಗಳು ದಾಖಲಾಗಿರುವುದಿಲ್ಲ. ಎಲ್ಲ ವಾಹನಗಳನ್ನು ಪರಿಶೀಲಿಸಲಾಗಿ ಯಾವುದೇ ಅಂಥ ಪ್ರಕರಣಗಳು ನಡೆದಿರುವುದಿಲ್ಲ.
Okay sir.
Okay sir.